Hello guys, welcome to new day vlog. So ಇವತ್ತು ನಾವಿರೋದು ದಾಲ್ ಲೇಕಲ್ಲಿ. ಸೊ ನಾಳೆ ನಾವು ದಾಲ್ ಲೇಕಲ್ಲಿ ಸ್ಟೇ ಇರೋದ್ರಿಂದ ನಾನು ನನ್ನ ಫ್ರೆಂಡ್ಸ್ ಜೊತೆ ಸೇರಿ ದಾಲ್ ಲೇಕಲ್ಲಿ ನಮಗೆ ಬೇಕಾಗಿರೋ ಹೌಸ್ ಬೋಟ್ನ ನೋಡೋಕ್ಕೆ ಬಂದಿದ್ದೀನಿ. ಸೊ ಇವ್ರು ನನ್ನ ಫ್ರೆಂಡ್ಸು. ಸೊ ನನ್ನ ದಾಲ್ ಲೇಕಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ನಾನೊಂದು 3-4 ಹೌಸ್ ಬೋಟ್ಸ್ನ ನೋಡ್ತಾ ಇದ್ದೀನಿ. ನೋಡಿ ನಮ್ಗೆ ಯಾವ ಸೆಟ್ ಆಗುತ್ತೆ ಅದನ್ನು ತಗೋತೀವಿ.
Once again, hello guys and welcome to our vlog. ಇಲ್ಲಿಂದ ನಾವು ದಾಲ್ ಲೇಕಿಗೆ ಹೋಗ್ತಾ ಇದ್ದೀವಿ. ತುಂಬ ಲಗೇಜಸ್ ಇರೋ ಕಾರಣ ನಾನು ಆಟೋ ಅಲ್ಲಿ ಹೋಗ್ತಾ ಇದ್ದೀನಿ. ನನ್ನ ಹಸ್ಬೆಂಡು ಜೊತೇಲಿ ಬರ್ತಾ ಇದ್ದಾರೆ ಬೈಕಲ್ಲಿ. So I am so excited because ನಾನು ಬರೀ ವೀಡಿಯೋಸಲ್ಲಿ ನೋಡಿದ್ದೀನಿ ದಾಲ್ ಲೇಕ್ ಹೇಗಿದೆ ಅಂತ. And I am so excited to see how the experience is, ಯಾವ ಹೌಸ್ ಬೋಟಲ್ಲಿ ನಾವು ಇರೋಕ್ಕೆ ಹೋಗ್ತಾ ಇದ್ದೀವಿ ಅಂತ. So this is our journey through the traffic of Kashmir, going to see the houseboat. ನಾವಿರೋ ಜಾಗದಿಂದ, it is zero ಬ್ರಿಡ್ಜಿಂದ, it was just 2 kilometers Dal ಲೇಕಿಗೆ ಬರೋಕ್ಕೆ. ಆ್ಯಂಡ್ ನೀವು ನೋಡ್ತಾ ಇದ್ದರೆ ಇಲ್ಲಿಂದ ಆಲ್ರೆಡಿ ದಾಲ್ ಲೇಕ್ ಸ್ಟಾರ್ಟ್ ಆಗಿದೆ. ಸೊ ನಾವು ಹೋಗಬೇಕಾಗಿರೋದು ಗೇಟ್ 6ಗೆ. ಸೊ ನಾವು on the way we getting drop there and ಅಲ್ಲಿಂದ ನಾವು ಬೋಟಲ್ಲಿ ಹೋಗಬೇಕು.
Happy birthday mummy.
Thank you.
Guys, we are in Dal Lake guys. And ನಿನ್ನೆ ಅದ್ರಲ್ಲಿ ನಾವು ಬಂದು ನೋಡಿದ್ದು
Queen's Lap.
ಅಲ್ಲ, ಅಪೋಲೋ 8.
Apollo.
हाँ आ गया।
हाँ ठीक है, ठीक है, इसलिए मैंने कॉल किया। जहांगीर भाई फोन करा था, मैंने बोला हाँ वो पहुंचने वाला है, मैंने बात।
हाँ वही वही वो आ गया, अभी हम जा रहे हैं अंदर।
ठीक है, आप जाइए अंदर, फिर मैं बाद में कॉल करूँगा आपको। शिकारा भी वो बोल रहा था जहांगीर भाई।
हाँ वही वही जाएंगे अभी, थोड़ा अभी इसको इधर आके।
हाँ अभी आप थोड़ा रेस्ट वेस्ट कर लो, तो फिर आप एक काम कर, फिर बाद में मेरे को कॉल करना।
हाँ हाँ ठीक है, फिर जाएंगे। ಫೈನಲಿ ನೋಡಿ ಗೈಸ್, ಇದೇ ನಮ್ಮ ಹೌಸ್ ಬೋಟ್. ಸೊ ಈ ಥರ ಇರುತ್ತೆ ವ್ಯೂ. ಅಲ್ಲಿ ಕಾಣಿಸ್ತಿರೋದು ಬಂದು ಮೈನ್ ರೋಡು. ಸೊ ನಾವು ಮೈನ್ ರೋಡಲ್ಲೇ ಗಾಡಿನ ಪಾರ್ಕ್ ಮಾಡಿ ಅಲ್ಲಿಂದ ನಮಗೆ ಬೋಟಲ್ಲಿ ಬರಬೇಕು. ಸೊ ನಮಗೆ ಶಿಕಾರಿ ಬೋಟಲ್ಲಿ ಕರ್ಕೊಂಬಂದು ಇಲ್ಲಿ ಡ್ರಾಪ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಎಲ್ಲರ ಹತ್ರನೂ ಲೈಕ್ ಮನೆಗೊಂದು ಬೋಟ್ ಅಂತ, every house boat has its own boat. Boat ಅದು ಶಿಕಾರಿ ಅಲ್ಲ. ಸೊ ನಿಮಗೆ ಟ್ರಾವೆಲ್ ಮಾಡೋದಕ್ಕೆ ನೋಡಿ ಈ ಥರ ವ್ಯೂ ಇದೆ ಮನೆ ಮುಂದೆ, ಅಂದರೆ ನಮ್ಮ ಹೌಸ್ ಬೋಟ್ ಮುಂದೆ. ತುಂಬ ಪೀಸ್ ಕಾಮ್ ಗೈಸ್, ನಿಜವಾಗ್ಲೂ ನಾನು ಹೇಳ್ತೀನಿ, ಒಂಥರ ನೆಮ್ಮದಿ ಜೀವನ ಇವ್ರು ಬದುಕ್ತಾ ಇರೋದು. ಬಟ್ ಅಗೇನ್ ಅವ್ರಿಗೆ ಅದು ಗೊತ್ತಾಗ್ತಾ ಇಲ್ಲ ಅವ್ರು ಎಷ್ಟು ನೆಮ್ಮದಿಯಾಗಿ ಬದುಕ್ತವ್ರಂತ. ಸೊ ಇದು ನಮ್ಮ ಹೌಸ್ ಬೋಟು. ನಾನು ನಿಮಗೆ ಹೌಸ್ ಬೋಟ್ ಟೂರ್ನ ಲೇಟರ್ ಆನ್ ಕೊಡ್ತೀನಿ, but we are just entered. Documents ಎಲ್ಲ ಕೊಟ್ಟು ನಾವು ಎಂಟ್ರಿ ಆಗ್ತಾಯಿದ್ದೀರಿ. ಏನೇನು ಬೇಕೆಲ್ಲ ಫಾರ್ಮಾಲಿಟೀಸ್ನ ಮುಗಿಸ್ತಾ ಇದ್ದೀರಿ. ಸೊ ನೋಡ್ಕೊಳ್ಳಿ.
So guys, ಇದೇ ನಮ್ಮ ಹೌಸ್ ಬೋಟ್. ಸೊ ನಾವು ಎಂಟರ್ ಆಗಿದ್ದೆ, this is the living area and ತುಂಬ ಬ್ಯೂಟಿಫುಲ್ ಆಗಿದೆ. ಒಂದು ನಾರ್ಮಲ್ ಹೌಸ್ ಬೋಟ್ಗಿಂತ ತುಂಬ ವೆರಿ ಕಲರ್ಫುಲ್ ಸೋಫಾಸು, ಏನು ಬೇಕೋ ಒಂದು ನಾರ್ಮಲ್ ಹೌಸಲ್ಲಿ ಸಿಗೋದೆಲ್ಲನೂ ಈ ಹೌಸ್ ಬೋಟಲ್ಲಿ ಸಿಗುತ್ತೆ. ಆ್ಯಂಡ್ ಸ್ವಲ್ಪ ಒಳಗಡೆ ಹೋದರೆ is a big mirror and we have a dining area here. And ಇಲ್ಲಿ ಕೂತ್ಕೊಂಡು ನಾವು ಊಟ ಮಾಡೋ ಥರ ಇದ್ದರೆ ಹಾಗೂ ಮಾಡ್ಬೋದು. ಆಚೆ ಕೂಡ ನಮಗೆ ಪ್ಲೇಸ್ ಇದೆ. If we want, we can go ahead and have food. ಅದಾದಮೇಲೆ ಇಲ್ಲಿ ಮುಂದೆ ಇನ್ನು ಹೋದರೆ we have the rooms.
ನೋಡಿ ಗೈಸ್, ನನ್ನ ಹೆಂಡತಿ ನನ್ನ ಬಿಟ್ಟೋಯ್ತವಳು ನೋಡಿ ಗೈಸ್. ಬೋಟ್ ಅವ್ರ ಜೊತೆ ಹೋಗ್ಬಿಟ್ಲು ಗೈಸ್. ನೋಡಿ ಗೈಸ್, ಬಟ್ಟೆ ಹಾಕ್ಸ್ತವ್ರು ಗೈಸ್ ಅವಳಿಗೆ. <laughs> Kashmir ಗಂಡ್ರೆ ಗಂಡನೂ ಬೇಡ ಗೈಸ್, ಬೋಟ್ ಹುಡ್ಗನ ಜೊತೆ ಹೋಗ್ಬಿಟ್ಲು ಗೈಸ್. ನಾನು ಹೆಂಡ್ತಿ ಗೈಸ್. ಓ ನೆಕ್ಲೆಸ್ ಗಿಕ್ಲೆಸ್ ಎಲ್ಲ ಹಾಕ್ತವ್ರು ಗೈಸ್.
ओ मेरे Kashmiri लड़की, अच्छी दिख रही हो। हाँ, Kashmir की कली। ಆ್ಯಂಡ್ ಗೈಸ್, ಇದು ಬಂದು ನಮ್ಮ ದಾಲ್ ಲೇಕಲ್ಲಿ ಅವ್ರು ಮಾಡುವ Kashmiri ಫೋಟೋಶೂಟ್. ಇದು ಆ್ಯಕ್ಚುಲಿ ಎಲ್ರಿಗೂ ಅವ್ರು ಅಪ್ರೋಚ್ ಮಾಡ್ತಾರೆ, ಬಟ್ ಇದರಲ್ಲಿ ಒಂದು ದೊಡ್ಡ ಸ್ಕ್ಯಾಮ್ ಐತೆ. ಅದೇನಂತ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಅವ್ರು ಬಂದು ನಮಗೆ 70 ರುಪೀಸ್ ಪರ್ ಫೋಟೋ ಅಂತ ಹೇಳ್ತಾರೆ. ಅವರೇ ಡ್ರೆಸ್ಸೆಲ್ಲ ಹಾಕಿ ಈ ಥರ ಒಬ್ಬ ಕ್ಯಾಮ್ರಾಮ್ಯಾನು ಮತ್ತು ಒಬ್ಬ ಅಸಿಸ್ಟೆಂಟ್ ಬರ್ತಾರೆ. 70 ರುಪೀಸ್ ಪರ್ ಫೋಟೋ ಅಂತ ಹೇಳ್ತಾರೆ. ಬಟ್ ನಾನು ಅನ್ಕೊತೀನಿ ಆವಾಗ ಒಂದು 10 ಫೋಟೋಸ್ ಇಲ್ಲ 15 ಫೋಟೋಸ್ ಅಂದ್ರೂ ನಾನು 1000 1500 ರುಪೀಸ್ ಬಜೆಟ್ ಅಂತ ಅಂದ್ಕೊತೀನಿ. ಬಟ್ ಲೇಟ್ರ್ ಆನ್ ಅವ್ರು ನಮಗೆ ಬಂದ್ಬಿಟ್ಟು 15 ಅಂದರೆ ಅವರು ಒಂದು 58 ಫೋಟೋಸ್ನ ತೊಗೊಂಡು 7500 ರುಪೀಸ್ ಅವ್ನು ನನಗೆ ಹೇಳ್ತಾನೆ. ನಾನು ಶಾಕ್ ಆಗಿಬಿಡ್ತೀನಿ. ನಾನು ಪ್ರಿಂಟೆಲ್ಲ ಬೇಡ ಅಂದರೆ ಒಂದಷ್ಟು ಕನ್ವರ್ಸೇಷನ್ ನಡೆಯುತ್ತೆ. ಬಟ್ ಫೈನಲಿ ನಾನೊಂದು 1500 ರುಪೀಸ್ ಕೊಟ್ಟು ಅವನೇನು ಫೋಟೋಸ್ ತೊಗೊಂಡಿರ್ತಾನೋ ಅದನ್ನು ನಾನು ಹಾರ್ಡ್ ಕಾಪಿಯಾಗಿ ನಾನು ಫೋನಿಗೆ ತೊಗೊಂಬಿಡ್ತೀನಿ. ಸೊ ಬಟ್ ಇವ್ರು ತುಂಬ ದೊಡ್ಡ ಸ್ಕ್ಯಾಮ್ ಮಾಡ್ತಾರೆ. ಸ್ವಲ್ಪ ಹುಷಾರಾಗಿರಿ ಈ ಥರ ಬಂದವ್ರಿಗೆ. ನೀವು ಅಷ್ಟೆಲ್ಲ ಕಾಸು ಕೊಡೋದು ಬೇಕಾಗಿಲ್ಲ, ಜಸ್ಟ್ ನಿಮ್ಗೆ ಹಾರ್ಡ್ ಕಾಪಿ ಬಂದರೆ ಆಯಿತು. ಬಟ್ ನನ್ನ ಹೆಂಡ್ತಿಗೆ ಈ ಆಸೆ ಇತ್ತು, ಅವಳಿಗೆ ಮಾಡಿಸ್ಬೇಕು ಮಾಡಿಸ್ಬೇಕಂತ, ಅದರಿಂದ ನಾನು ಇದಕ್ಕೆ ಓಕೆ ಅಂದೆ. ಬಟ್ ಫೋಟೋ ಶೂಟ್ ಚೆನ್ನಾಗಿ ಮಾಡಿದ್ರು. Try it once. ನೋಡಿ ಗೈಸ್, ಇದೇ ನಮ್ಮ ಫೋಟೋ ಶೂಟ್ಸ್ ನಾವು ಮಾಡಿಸಿದ್ದು Kashmir ಲ್ಲಿ, ದಾಲ್ ಲೇಕಲ್ಲಿ Kashmiri ಸ್ಟೈಲಲ್ಲಿ ಮಾಡಿಸಿರುವಂಥ ಫೋಟೋ ಶೂಟ್. ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಹೀಗಿದೆ ಫೋಟೋಸ್, ಹಾಕಿರ್ತೀನಿ ನೋಡ್ಕೊಳ್ಳಿ.
Still water and one like this.
ಕುಂಬಳಕಾಯಿ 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 ಕುಂಬಳಕಾಯಿ.
ನೋಡಿ ಗಾಯ್ಸ್, ನನ್ನ ಹಸ್ಬೆಂಡ್ ಬೋಟಿಂಗ್ ಕಲಿತಾ ಇದ್ದಾರೆ. ನಾವು ಇದಾದಮೇಲೆ ಒಂದು ಬೋಟ್ ರೈಡ್ ಹೋಗೋಕ್ಕೋಸ್ಕರ ಟ್ರೈನಿಂಗ್ ಮಾಡ್ತಾ ಇದ್ದಾರೆ. ಸೊ ಅವರು ಎಲ್ಲ ಹೇಳ್ಕೊಡ್ತಾ ಇದ್ದಾರೆ ಯಾವ ಥರ ಹೋಗಬೇಕು.
ಮುಂದೆ ಹೋಗೋವಾಗ ಯಾವ ಥರ ರೋ ಮಾಡಬೇಕಂತ. ಸೊ ಇದೊಂದು ಟ್ರೈನಿಂಗ್ ಸೆಷನ್. ಫೋನ್ ಇಲ್ಲಿ ಇಕ್ಕಿದ್ದೀನಿ. ಎಲ್ಲಿ ಊಟ ನೋಡಿತಿದ್ಯಾ? ಹೋಗು.
अभी इसको राइट टर्न ऐसा करना, आगे जाने के लिए ऐसे ऐसे।
वो गाड़ी आने के बाद ब्रेक
हाँ, ब्रेक कैसे लगाना? ऐसे।
पीछे करना है.
ಹಾಂ, ಈಗ ಇವಾಗ ಹಿಂಗೆ ಹೋಗ್ತಾ ಇದ್ರೆ ಹಿಂಗೆ ಮಾಡ್ಬೇಕು.
ಇವಾಗ ಯಾವ ಕಡೆ ಹೋಗ್ತಿರೋದು?
ಹೋಗ್ತೀನಿ ಬಾ ಮಮ್ಮಿ.
ಒಂದು ಸೈಡ್ ತಗೋ, ಸೀದಾ ಹೋಗು. ಸ್ಟ್ರೈಟ್ ಹೋಗು ಹಂಗೆ. ಈ ಕಡೆ ಈ ಕಡೆ ಈ ಕಡೆ ಕಂಟ್ರೋಲ್ ಮಾಡು. ಈ ಕಡೆ ಮಾಡಿದ್ರೆ ಹಿಂಗೆ ಹೋಗುತ್ತೆ. ಈ ಕಡೆ ಅಲ್ಲ, ಈ ಕಡೆ ಮಾಡು.
सीख रहा हूँ, सीख रहा हूँ भैया.
ಅಲ್ಲಿ ಅಲ್ಲಿ ಗಾಡಿ ಬರ್ತಿದೆ, ನೀ ಮುಂದೆ ಹೋದ್ರೆ ಹೆಂಗೆ? ಮೆತ್ತಿಗೆ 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 ಸ್ಟಾಪ್ ಮಾಡು. ಮೆತ್ತಿಗೆ ಹೋಗೋ, ಸ್ಟಾಪ್ ಮಾಡು, ಸ್ಟಾಪ್ ಮಾಡು. ಅವರು
ಇರೇ, ನಾನು ತಗೊಂಡ್ ನೋಡ್ತೀನಿ ರೈಟ್ಗೆ.
ಹಾತ್ ಹಾತ್ ಈ ಸೈಜ್ ಮೇ.
हाँ, ऐसा।
ಆ ಕಡೆ ಹೋಗ್ತಾ ಇದೆಯಾ? ಅಲ್ಲ, ಹಾಂ, ಲಾಸ್ಟಲ್ಲಿ ಹಿಂಗೆ ಇಟ್ಕೊ ಬ್ರೋ. ಹಿಂಗೆ ಹಿಂಗೆ ಇಟ್ಕೊಂಡು ಹಿಂಗೆ ಪುಷ್ ಮಾಡು. ಅವಾಗ ನಿಂಗೆ ಆ ಕಣ್.
ಹಾಂ, ಒಂದೇ ಪೊಸಿಷನಲ್ಲಿ ಇರಲಿ, ಸ್ಟ್ರೇಟಾಗಿ ಹೋಗು.
ಅಯ್ಯೋ ಹೋಗಿದ್ದು. ಹಾಂ mummy, take your cup of tea. Cheers. Guys, ನಾವು ಹೋಗ್ತಾ ಇದ್ದೀರಿ ಬೋಟ್ ಹೌಸಲ್ಲಿ. ನಮ್ದಿಬ್ಬರು ಡ್ರೈವರು, ನಾನು ಕಿಂಗ್ ಕೂತಿದ್ದೀನಿ cycle. Singh is king, Singh is king, Singh is king.
ಕರೆಕ್ಟಾಗಿ ಲಾಕ್ ಮಾಡಿ.
Guys, ಹೋಗ್ತಾ ಇದ್ದೀರಿ ಫುಲ್ ರೈಡ್ ಸೈಕಾಗಿ. ಇಬ್ಬರು ಡ್ರೈವರ್ನ ಇಟ್ಕೊಂಡಿದ್ದೀನಿ ನನ್ನ ಕರ್ಕೊಂಡು ಹೋಗೋಕ್ಕೆ.
हाँ।
ಊರಲ್ಲಿರೋರೆಲ್ಲ ಮಾತಾಡಿಸ್ತಾರೆ ಗೈಸ್ ನಮ್ಮನ್ನ, ನಾವು ಮಾತಾಡಿಸ್ತಾ ಇದ್ದೀವಿ.
ؤنِو پَنٕنۍ پانَس یار، أسۍ چھِ ہٲنز یار، وۄنۍ خۄداے سُنٛد ناو أمۍ پَتہٕ سٲرسٕے پھیٖرِتھ۔
ಹ್ಞೂ ಗೈಸ್.
یِم سٲرسٕے پھیٖرِتھ یَتھ ڈَلَس۔ اَسہِ ترٛوومُت چٮ۪تھ یہِ ڈَل۔ ٹنٛگمرگ۔
ಹಾಂ ಹಾಂ ಅದೇ ನೋಡಿ ಗೈಸ್, ಇವರೆಲ್ಲ ನಮ್ಮ ಫ್ಯಾನ್ಸು ಮಾತಾಡ್ತವ್ರೆ.
وۄنۍ یورٕ۔
ಕೊಡು ಕೊಡು ಸರ್, ನಾನು
رَٹ تہٕ ٲٹھنٕے پٮ۪ٹھ یار۔
ನೋಡಿ ಗೈಸ್, ದಾಲ್ ಲೇಕ್ ನಮ್ಮದೇ ಗೈಸ್.
آز چھُنہٕ ٹِک ٹاک نفر چلان کینٛہہ بیا، آز چھِ نفر چلان، أسۍ گژھِ صاف آسُن۔
ಜಗಳ ಅಲ್ಲ.
زبان
ಸುಮ್ಮನೆ ಮಾತಾಡ್ತವ್ರೆ.
ಹೌದು ನೋಡಿ ಗೈಸ್, ಇದು ಶಿಕಾರಿ ಅಂತಾರೆ. ನಾವು ಶಿಕಾರಿ ಯಾರನ್ನೋ ಡ್ರೈವರ್ನ ಇಟ್ಕೊಂಡು ನಾವೇನಕ್ಕೆ ಹೋಗೋದು, ನಮಗೆ ಗೊತ್ತಿದ್ರೆ ಡ್ರೈವಿಂಗು ಅಂತ ಡ್ರೈವರ್ನ ಬಿಟ್ಟು ನಾವೇ ಹೋಗ್ತಾ ಇದ್ದೀವಿ ಗೈಸ್. ಇದೆಲ್ಲ ಹೌಸ್ ಬೋಟ್ಸ್ ಗೈಸ್, ನೋಡ್ಕೊಳ್ಳಿ, ಒಂದಷ್ಟು ಹೌಸ್ ಬೋಟ್ಸ್ ಐತೆ. ಹಾಂ ಕೊಡು, ನಾನು ಓಡಿಸ್ತೀನಿ.
सलाम सर। थोड़ी सी इधर आना, थोड़ी सी।
ಹಾಂ
हाँ बस बैलेंस बराबर रखो।
ಹಾಂ,
ನಾನು ಓಡಿಸ್ತಾ ಇದ್ದೀನ ಕರೆಕ್ಟಾಗಿ?
ಆ ಕಡೆ ತಿರ್ಗೊಂಡು ಮಾಡ್ಬೇಕು.
ಹಾಕತ್ತಿರಲ್ಲ
ಹ್ಞೂ, ಹುಷಾರು. ಕೂತ್ಕೊಳಕ್ಕಾಗತ್ತಾ?
ಖಡಾ ಜಾವು.
हाँ आप बोलता मुझे तैरने आता है यार, वहाँ दीदी भी ज्यादा है ना।
हाँ हाँ,
ಹಾಂ
नहीं मैं गिरने से कोई नहीं, ये गिरे तो प्रॉब्लम
कौन सा मैडम, मैडम को गिरने नहीं दूंगा। मलका तो चीमा आएगी।
नहीं भैया।
ಹಾಂ.
चाय पिए, ये वो करके दिया,
बहुत कम पिलाएंगे धीरे धीरे।
पकड़ के छोड़ देंगे, पकाना नहीं होता है ना इधर। ಮಾತಾಡಿ ಏನಾದ್ರು, ಜನಗಳನ್ನ ಎಂಟರ್ಟೈನ್ ಮಾಡ್ಬೇಕು ಮಮ್ಮಿ. ಸುಮ್ಮನೆ ಇದ್ರೆ ಹೆಂಗ್ ಮಮ್ಮಿ? ನೋಡಿ ಗೈಸ್, ಕರ್ಕೊಂಬಂದು ಬೋಟ್ ಓಡಿಸ್ತವ್ರು ನನ್ನ ಕೈ ನೋಡಿ. ಇದು back yard, reality of back.
पूरा मार्केट है इधर।
ಹ್ಞೂ
ये मार्केट
यहाँ पूरा मार्केट
ये पूरा बंद हुआ है।
ये खुला है वो।
हाँ ये
हाँ पूरा खुला है। मछली का स्मेल आ रहा है, मछली है ना इसमें,
हाँ
ಹ್ಞೂ,
मछली, हाँ
वही मछली मरता है ना, उसकी स्मेल आ रहा है।
हाँ
आप देखना कितना यहाँ पर आएगा शिकारा में।
हाँ
आप पीछे देखना, पीछे क्या है आज पूरा खूबसूरत आएगा इधर। आज आदिल भाई आपके साथ वो टेंशन नहीं है। अगर दूसरी के साथ जाएगा तो फिर वो क्या दिखाएगा।
हाँ, वायर वायर है,
ವಯರ್ ವಯರ್
करंट नहीं है ना उसमें, क्यों वायर बांध के रखे?
चलाऊंगा इसीलिए, चलाऊंगा इसीलिए, चलाऊंगा।
जो इसके अंदर पानी आता है वो इधर का पानी नहीं है, इसका ही पानी आता है अंदर।
हाँ, इसको है ना फिटिंग नीचे से।
हाँ
वही ना देखो।
हाँ, वही देखा, इसलिए पूछा। मछली पकड़ेंगे?
हाँ, रात को हमारे पास है ना, ज़्यादा लगता है ना, पूरा पैसा
हाँ है।
ಹಾಂ,
ज़्यादा लगता है।
हाँ
अभी मैंने उसको बोला था, उनको छोटा ही पसंद था, नहीं पसंद था।
हाँ, बहुत बड़ा है ये मार्केट ना, बहुत बड़ा मार्केट।
हाँ, ये बहुत बड़ा है। अभी मैंने आपको पूछा था ना एक बार यार।
ಸೈಕಲ್ ಗ್ಯಾಪಲ್ಲಿ ಹೋಗ್ಬಿಟ್ಟು.
कलस दूध मन कलस दूध।
वो भी मार्केट, ये भी मार्केट।